ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ಅಲ್ಲಿ ನಂಗೆ ಡಾಕ್ಟರ್ಗಳೇ ಸಾಯ್ತೀಯ ನೀನು ಅಂತ ಟೈಮ್ ಕೊಟ್ಬಿಟ್ಟಿದ್ರು.
ಹಾಂ ಹಾಂ.
ಆ ಟೈಮಲ್ಲಿ ನಾನು ರಾಯರಿಗೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹಾಂ.
ಆಮೇಲೆ ಇವಾಗ ಏನಂತಂದ್ರೆ ನಂದು ತೂಕ ಕಡಿಮೆ ಆಗ್ಬಿಟ್ಟಿತ್ತು, 40 ಕೆಜಿ.
ಹಾಂ. ಹೌದು.
ನಾನು ಇಲ್ಲಿ ಬಂದು ಕಾಯಿ ಕಟ್ಟಿದೆ. ಇವಾಗ ಆ್ಯಕ್ಚುಲಿ 4ನೇ ವಾರ ನಂದು ಬರೇ.
ಹಾಂ.
ನಂದು ಇವಾಗ ತೂಕ 40 ಕೆಜಿಯಿಂದ 45 ಕೆಜಿ ಆಗಿದೆ.
ಓ.
ಓಕೆನಾ? ಆಮೇಲೆ ನಮ್ದು ಇನ್ನು ಏನೇನೋ ಬೇಡ್ಕೊಂಡಿದೀವಿ, ಅದೆಲ್ಲ ಆಗ್ತಾ ಇದೆ.
ಹಾಂ.
ಯಾಕಂತಂದ್ರೆ ಅದು ಸುಮ್ಮನೆ ಆಗಂಗಿಲ್ಲ, ದೇವ್ರ ಪವಾಡ ಇಲ್ಲ ಐತಿ, ಇಲ್ಲ ಐತಂತಲ್ಲ.
ಹೌದು. ಹಾಂ.
ಯಾರ ಮನ್ಯಾಗ ರಾಯರ್ ಇರ್ತಾರ ಅವ್ರ ಮನ್ಯಾಗ ಖಂಡಿತ ಪವಾಡ ಇದ್ದೇ ಇರ್ತೈತಿ.
ಹ್ಮ್.
ರಾಯರ್ ನಂಬ್ರಿ, ಖಂಡಿತವಾಗ್ಲೂ ರಾಯರು ಕೈ ಬಿಡೋಂಗಿಲ್ಲ.
ಹಾಂ.
ನಾನ್ ಇವತ್ ಬದುಕಿದೇನಂತಂದ್ರೆ ಆ ರಾಯರೇ ಕಾರಣ ಅಷ್ಟ.
ಹಾಂ. ಅಷ್ಟ. ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ನನಗ ಅದು ಬೇಕು ಇದು ಬೇಕಂತ ಹೇಳಿ ಬೇಡ್ಕೊಂಡ್ ಬರಕ್ ಹೋಗ್ಬ್ಯಾಡ್ರಿ. ನೀವು ಒಂದ ಕೇಳ್ರಿ, ರಾಯರೇ ನೀವು ನನ್ ಜೊತೆ ಇರ್ರಿ ಅಂತ ಕೇಳ್ರಿ. ರಾಯರೇ ಇದ್ರ ಸಾಕ ನಿಮ್ ಜೀವನ ಆರಾಮಾಗಿರ್ತೈತಿ, ಪವಾಡವಾಗಿರ್ತೈತಿ, ನಿಮ್ಗ ಅನಸ್ತೈತಿ ಅದೊಂಥರ ಮ್ಯಾಜಿಕಲ್ ಜೀವನ ಅಂತ.
ಓಕೆ ಅಕ್ಕ, ಓಕೆ. ಪ್ರತಿ ಸಲ ಬಂದಾಗನು ಕಾಯಿ ಸಂಕಲ್ಪ ಮಾಡಿ ಕಟ್ಟಿದ್ದೀರಾ ನೀವು?
ಹಾ, ಹೌದ್ ಹೌದ್,
ಓಕೆ ಅಕ್ಕ, ಎಲ್ಲಾನು ಒಳ್ಳೇದಾಗಿದೆ.
ಒಳ್ಳೇದಾಗತೈತಿ, ಒಳ್ಳೇದ್ ಆಕ್ಕೇತಿ ಅನ್ನೋದು ನಂಬಿಕೆ ಐತಿ.
ಹಾ. ಹಾ.
ಇದ ಯಾಕಂತಂದ್ರೆ ನಾವ್ ನೋಡಾಕತ್ತೀವಿ, ನಮ್ಮ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಕಟ್ಟಿದ್ವಿ, ಅದು ದೇವ್ರ ತೋರ್ಸಾಕತ್ತಾನ, ನಡ್ಯಾಕತೈತಿ.
ಹಾ. ಹಾ. ಹಾ.
ಇವು ಆಕ್ಚುಲಿ ನನ್ ತಂಗಿನೂ ಬಂದ್ ಕಟ್ಟಾಕದಾಳ ಈಗ ಮುಂದಿನ ವಾರ.
ಓ. ಹಾ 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 ಹಾ.
ಹಂಗಾಗಿ ದಯವಿಟ್ಟು ಯಾರು ಸಂಶಯ ಮಾಡಿ ಕಾಯಿ ಕಟ್ಟಕ್ ಹೋಗ್ಬೇಡ್ರಿ.
ಹಾ.
ಮನಸ್ಫೂರ್ತಿಯಿಂದ ನಾವೇನಾದ್ರೂ ಒಂದ್ ಮಾಡ್ತೀವಂತಂದ್ರ, ಇವಾಗ ತಂದೆ ತಾಯಿ ನಾವ್ ಹೆಂಗ ದೇವ್ರಂತ ನಂಬ್ತೇವಲ್ಲ, ಹಂಗ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅದಾರಂತ ಅನ್ಕೊಂಡ ಕಟ್ರಿ.
ಹ್ಮ್. ಹ್ಮ್.
ನೀವ ತಂದೆ ನೀವ ತಾಯಿ ಅಂತ ಖಂಡಿತವಾಗ್ಲೂ ನಿಮ್ಮ ಸಂಕಲ್ಪನೆ ತೀರ್ತೈತಿ. ನೀವು ಮತ್ತೊಮ್ಮೆ ಬಂದ ಬರ್ತೀರಿ. ಎಲ್ಲಾ ಕಡೆ ಹೋಗಬೇಡ ತಂದೆ, ಬಾ ಇಲ್ಲಿ ಮಂತ್ರಾಲಯ ಇದೆ ನನ್ನ ತಂದೆ, ಒಂದು ಸಲ ಕಾಯಿ ಕಟ್ಟು ನೋಡ, ನಿನ್ನ ಜೀವನ ಪಾವನ ಆಕೇತಿ.
ಹಾ.